ಸಮಾರಂಭದಲ್ಲಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆತ್ಮೀಯರು, ಈ ರನ್ನ ವೈಭವ ವೈಭವಪೂರಿತವಾಗಿ ಎಲ್ಲರ ಮನಸ್ಸನ್ನ ಮುದುಗೊಳಿಸ್ತಕ್ಕಂಥ, ಬಹಳಷ್ಟು ಜನರಿಗೆ ಆಶ್ಚರ್ಯ ತರೋ ರೀತಿಯೊಳಗ ಏರ್ಪಾಟ್ ಮಾಡಿರ್ತಕ್ಕಂಥ ಮಾನ್ಯ ಗೆಳೆಯರಾದ ಆರ್ ಬಿ ತಿಮ್ಮಾಪುರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗೆಳೆಯರಾದ ಪಿ ಎಚ್ ಪೂಜಾರ್ ಅವರೇ, ಹಟ್ಟಿ ಚಿನ್ನದ ಗಣಿ ನಿಯಮಿತದ ಅಧ್ಯಕ್ಷರು, ಬೀಳಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಸನ್ಮಾನ್ಯ ಜೆ ಟಿ ಪಾಟೀಲ್ರೇ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಕ್ರಿಯಾಶೀಲ ಯುವ ನಾಯಕರು, ಹುನಗುಂದ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ವಿಜಯಾನಂದ್ ಕಾಶಪ್ಪನವರವರೇ, ಜಮಖಂಡಿ ಭಾಗದ ಜನಪ್ರಿಯ ಶಾಸಕರು, ಗೆಳೆಯರು ಆಗಿರ್ತಕ್ಕಂಥ ಜಗದೀಶ್ ಎಸ್ ಗುಡಗಂಟಿ ಅವರೇ, ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಖಾದಿ ಕ್ಷೇತ್ರದಲ್ಲಿ ವಿಶೇಷವಾದ ಸೇವೆಯನ್ನು ಮಾಡಿದವರು, ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥ ಗೆಳೆಯರಾದ ಎಸ್ ಜಿ ನಂಜೇನ್ ಮಠರವರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಅಭಿಮಾನದಿಂದ ಪಾಲ್ಗೊಂಡಿರ್ತಕ್ಕಂಥ ಸಹೋದರಿ ಶ್ರೀಮತಿ ಸುನಂದಾ ತೇಲಿ ಅವರೇ, ರನ್ನ ಬೆಳಗಲಿಯ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷಿಣಿ ಸಹೋದರಿ ಶ್ರೀಮತಿ ರೂಪಾ ಸದಾ ಸದಾಶಿವ ಹೊಸಟ್ಟಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಜಕೀಯ ನಾಯಕರುಗಳೇ, ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಇಲ್ಲಿ ಮಾತ್ರವಲ್ಲ, ನಾವು ಮುಧೋಳದ ಮೇಲೆ ಬಂದೆ ನಾನು. ಮೈಸೂರಿನ ದಸರಾನ ಮೀರಿಸುವ ರೀತಿಯಲ್ಲಿ ತಮ್ಮ ಲೈಟ್ ಏನು, ತಮ್ಮ ವೈಭವವೇನು ಮೆರೆದಿರ್ತಕ್ಕಂಥ, ಇದಕ್ಕೆಲ್ಲ ಸೇವೆ ಮಾಡಿರ್ತಕ್ಕಂಥವ್ರು, ಕಾರಣರಾಗಿರ್ತಕ್ಕಂಥವ್ರು ತಿಮ್ಮಾಪುರವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಕೆಲಸಗಳಿಗೆ ಕಾರಣರಾದ ಜಿಲ್ಲಾಧಿಕಾರಿಗಳಾದ ಜಾನಕಿ ಕೆ ಎಂ ಅವರೇ, ಮುಖ್ಯ ಕಾರ್ಯನಿರ್ವಾಹಕರಾದ ಶಶಿಧರ್ ಕುರೇರವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅಮರ್ನಾಥ್ ರೆಡ್ಡಿ ಅವರೇ, ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರಮುಖರೇ, ನಮ್ಮ ಎದುರು ಆಸೀನರಾಗಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ರೈತ ಬಂಧುಗಳೇ, ಯುವಕ ಮಿತ್ರರೇ, ಸಹೋದರ ಸಹೋದರಿಯರೇ, ನನಗಂತೂ ಅತ್ಯಂತ ಖುಷಿಯಾಗೈತಿ. ನಾನು ಈ ಪತ್ರಿಕೆ ನೋಡಿದ್ರೆ ಆರು ಗಂಟೆಗೆ ಬರ್ಬೇಕಾಗಿತ್ತು ನಾ ಇಲ್ಲಿ. ಜೊತೆಗೇನೆ ಇಷ್ಟು ವಿಳಂಬ ಆಗಿದ್ರು ಸಹಿತ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಜವಾಬ್ದಾರಿಗಳ ಜೊತೆಗೆ ಸಹನೆಯಿಂದ ನಮ್ಮೆಲ್ಲರಿಗೆ ಸಹಕಾರ ಮಾಡಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರೆ, ಆರು ಗಂಟೆಗೆ ಬರಬೇಕಾಗಿತ್ತು, ಹತ್ತು ಗಂಟೆಗೆ ಬಂದ್ರೆ ಇಷ್ಟು ಜನ ತುಂಬಿ ತುಳುಕ್ತಾ ಇದೆ ಗ್ರೌಂಡ್. ನನ್ನ ಸ್ನೇಹಿತರು ಹೇಳಿದ್ರು, ಇನ್ನೂ ಒಂದ್ ತಾಸು ತಡ ಆಗಿ ಬಂದ್ರೆ ಇದಕ್ಕಿಂತ ಇನ್ನೂ ಹೆಚ್ಚು ಜನ ಇರ್ತಿದ್ರಿ ಅಂತ ಹೇಳಿ. ಅದು ನಿಮ್ಮ ಉತ್ಸಾಹವನ್ನ, ಹುರುಪನ್ನ, ರನ್ನನ ಬಗೆಗಿನ ಅಭಿಮಾನವನ್ನ ತೋರಿಸ್ತದೆ. ಬೆಳಗಲಿ ಹೆಸರನ್ನ ರನ್ನ ಬೆಳಗಲಿ ಅಂತ ಇಟ್ಟಿದ್ದು ನಿಮ್ಮ ಅಭಿಮಾನವನ್ನು ನೋಡಿದಾಗ ಸಾರ್ಥಕ ಆಗಿದೆ ಅಂತೇಳಿ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ.
ರನ್ನನ ಕಾಲ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಇಪ್ಪತ್ತರವರೆಗೆ. ನಂದು ನೋಡಿ ಪುಣ್ಯ, ಇವತ್ತು ಸರಿಯಾಗಿ ಎಂಟು ತಾಸುಗಳ ಹಿಂದೆ ನಮ್ಮ ಕರ್ನಾಟಕದ ಕವಿರತ್ನ, ಜ್ಞಾನಪೀಠ ಪ್ರಶಸ್ತಿ ವಿಜೇತ, ತನ್ನ ಭಾಷೆ, ತನ್ನ ತತ್ವ ಸಿದ್ಧಾಂತಗಳ ಮೂಲಕ ದೇಶದ ಶ್ರೇಷ್ಠ ಕವಿ ಅಂತೇಳಿ ಹೆಸರಾಗಿರ್ತಕ್ಕಂಥ ಕುವೆಂಪು ಅವರನ್ನ ನನದು ಅವರ ಪ್ರಶಸ್ತಿಯನ್ನ ಗುಜರಾತದ ಶರತ್ ಅನ್ನುವ ಒಬ್ಬ ದೊಡ್ಡ ಸಾಹಿತಿಗೆ, ಆ ತಾಯಿಗೆ ಆ ಕುವೆಂಪು ಪ್ರಶಸ್ತಿ ಕೊಟ್ಟು ಬರ್ತಾ ಇದ್ದೇನೆ. ಕುವೆಂಪು ಅವರು ಮತ ಅಂದ್ರೆ ಯಾವುದು ಅಂದ್ರೆ ಮನುಜ ಮತ, ಪಥ ಅಂದ್ರೆ ಯಾವುದು ಅಂದ್ರೆ ವಿಶ್ವಪಥ. ಏನ್ ಆಗ್ಬೇಕು ಒಬ್ಬ ವ್ಯಕ್ತಿ ಅಂದ್ರೆ ವಿಶ್ವಮಾನವ ಆಗ್ಬೇಕು ಅಂತ ತತ್ವವನ್ನು ಬಿತ್ತರಿಸಿರ್ತಕ್ಕಂಥ, ಸಾಹಿತ್ಯವನ್ನು ನೀಡಿರ್ತಕ್ಕಂಥ, ಜನರ ಮನಸ್ಸನ್ನು ಸೆಳೆದಿರ್ತಕ್ಕಂಥ ಆ ಕುವೆಂಪು ಅವರ ಪ್ರಶಸ್ತಿಯನ್ನ ಪ್ರದಾನ ಮಾಡಿ ಎಂಟು ತಾಸಿನ ನಂತರ ರನ್ನನನ್ನ ನಡೀತಕ್ಕಂಥ ಸೌಭಾಗ್ಯ ನನ್ನದಾಗಿದೆ ಅಲ್ಲ. ಇದೊಂದು ನನ್ನ ಜೀವನದಲ್ಲಿ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಘಟನೆ ಅಂತೇಳಿ ಭಾವಿಸ್ಕೋತೀನಿ. ರತ್ನತ್ರಯೊಳಗ ರನ್ನ ಅತ್ಯಂತ ಪ್ರಮುಖ. ಪಂಪ, ರನ್ನ, ಪೊನ್ನ ಇವು ಮೂರು ಕನ್ನಡ ಎಲ್ಲಿವರೆಗೆ ಇರ್ತದೋ ಅಜರಾಮರವಾಗಿರ್ತದ ಅದು. ಈ ಅಜರಾಮರವಾಗಿರುವಂತ ಕನ್ನಡ ಇರುವವರೆಗೆ ಪಂಪ, ರನ್ನ, ಪೊನ್ನನನ್ನ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಪ್ರಮುಖ ಆಗಿರ್ತಕ್ಕಂಥ ರತ್ನ ರನ್ನ ಆಗಿದ್ದ. ಅತ್ತಿ ಮೊಬ್ಬೆಯ ಬಹುದೊಡ್ಡ ಕೊಡುಗೆ ರನ್ನ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅಂದ್ರೆ ಅತ್ತಿ ಮೊಬ್ಬೆ ನಿಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಆ ಲಕ್ಕುಂಡಿ ಮುಖಾಂತರ, ಗದಗ ತಾಲೂಕಿನಲ್ಲಿರ್ತಕ್ಕಂಥ ಆ ಲಕ್ಕುಂಡಿ ಮುಖಾಂತರ ರನ್ನರಂತ ಶ್ರೇಷ್ಠ ವ್ಯಕ್ತಿಗಳನ್ನ, ಕವಿಗಳನ್ನ ಗುರುತಿಸಿ, ಪ್ರೋತ್ಸಾಹಿಸಿ, ಪೋಷಿಸಿ ಸಾಹಿತ್ಯ ರಚನೆಗೆ ಕಾರಣರಾದರು. ರನ್ನನಿಗೆ ನೀವೆಲ್ಲರೂ ಅಭಿಮಾನದಿಂದ ಹೇಳ್ತಿದ್ರಿ, ನಾವೆಲ್ಲರೂ ಅಭಿಮಾನದಿಂದ ಅವ್ರ ಬಗ್ಗೆ ಹೇಳ್ತಿರ್ತೀವಿ.
ಆದ್ರೆ ಅವರಿಗೆ ದೊರೆತ ಬಿರುದುಗಳನ್ನ ನೋಡಿದಾಗ ಆಶ್ಚರ್ಯ ಅನ್ಸುತ್ತೆ. ಕವಿ ಚಕ್ರವರ್ತಿ ನನ್ನನ್ನ ಕರೆಯುವಂತ ಮಾತು ಸಾಹಿತ್ಯದಲ್ಲಿ ಸಾಹಿತಿಗಳು ಹೇಳುವುದು. ಅಭಿನವ ಕವಿ ಚಕ್ರವರ್ತಿ, ಕವಿ ರಾಜಶೇಖರ, ಕವಿರತ್ನ, ಕವಿ ಜನಚೂಡಾರತ್ನ, ಕವಿ ತಿಲಕ, ಉಭಯ ಕವಿ, ಶಕ್ತಿ ಕವಿ, ಇವು ರನ್ನನಿಗೆ ಇರುವಂತ ಬಿರುದುಗಳು. ಆ ಬಿರುದುಗಳನ್ನ ಹೊತ್ತು ಕನ್ನಡ ನಾಡಿಗೆ, ಕನ್ನಡ ಭಾಷೆಗೆ ಬಹುದೊಡ್ಡ ಕೊಡುಗೆಯನ್ನ ನೀಡಿ ಕನ್ನಡವನ್ನ ಶ್ರೀಮಂತಗೊಳಿಸಿದ ರನ್ನ ನಮ್ಮೆಲ್ಲರಿಗೆ ನಿಜವಾಗಿಯೂ ಆತ್ಮವಿಶ್ವಾಸ ಮೂಡಿಸ್ತಕ್ಕಂಥ ಒಬ್ಬ ದೊಡ್ಡ ಕವಿ. ಅವರು ರಚನೆ ಮಾಡಿರ್ತಕ್ಕಂಥ ಅಜಿತ ಪುರಾಣ ಇರಲಿ, ಸಾಹಸ ಭೀಮ ವಿಜಯ, ಏನು ಸಾಮಾನ್ಯವಾಗಿ ನಾವು ಗದಾಯುದ್ಧ ಅಂತೀವಿ, ಆ ಗದಾಯುದ್ಧ ಸಾಹಸ ಭೀಮ ವಿಜಯ, ರನ್ನ ಕಂದ ನಿಘಂಟು, ಒಟ್ಟು ಐದು ಮಹಾಕಾವ್ಯಗಳನ್ನ ನಾನು ಬರೆದಿದ್ದೇನೆ, ಕೃತಿಗಳು ನಾನು ಇವೆ ಅಂತೇಳಿ ರನ್ನನ ಹೇಳಿದ್ದು. ಅದರಲ್ಲಿ ದುರ್ದೈವದಿಂದ ಎರಡು ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಇವೆರಡೂ ನಮಗೆ ಇನ್ನೂವರೆಗೆ ಲಭ್ಯ ಆಗಿಲ್ಲ. ಇವುಗಳನ್ನ ಲಭ್ಯಗೊಳಿಸೋದು, ಇವುಗಳ ಸಂಶೋಧನೆ ಮಾಡೋದು, ಇವುಗಳನ್ನ ಪತ್ತೆ ಹಚ್ಚತಕ್ಕಂಥ ಕೆಲಸ ನಮ್ಮೆಲ್ಲರಿಂದ ಇವತ್ತು ಆಗ್ಬೇಕಾಗಿದೆ. ನನಗ್ ಬಹಳ ಖುಷಿ ಅಂದ್ರೆ ಈ ಕನ್ನಡದ ಅಗ್ರಗಣ್ಯ ಕವಿ ಹೆಸರಿನೊಳಗನೆ ನಾವು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದೀವಿ. ಆ ವೇದಿಕೆಯೊಳಗ ನಾವೆಲ್ಲ ಕೂತಿದ್ದೇವೆ. ರನ್ನ ತನ್ನ ಬಗ್ಗೆ ಹೇಳ್ಕೊಳ್ಳುವಾಗ ಹೇಳ್ತಾನೆ, ರನ್ನ ವಾಗ್ದೇವಿಯ ಶಬ್ದ ಭಾಂಡಾರದಿಂದ ಉದಿಸಿದ ಕವಿ, ಮಣಿಪತಿಯ ಪಣಾರತ್ನ. ನೋಡಿ, ಆ ಕವಿಗಿದ್ದಂತ ಆತ್ಮವಿಶ್ವಾಸ, ಧೈರ್ಯ ಅಷ್ಟೇ ಅಲ್ಲ, ಅವನ ಕವನಗಳನ್ನ ಯಾರಾದ್ರೂ ವಿಶ್ಲೇಷಣೆ ಮಾಡ್ತೀನಿ ಅಂದ್ರೆ, ವಿಮರ್ಶೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಹೇಳ್ತಿದ್ದವ, ನನ್ನನ್ನ ವಿಮರ್ಶಿಸಲು ಎಂಟೆದೆ ಬೇಕು, ಎಂಟೆದೆ ಬೇಕು. ಯಾಕೆ ಎಂಟೆದೆ ಬೇಕು ಅಂದ್ರೆ, ನಾನು ರನ್ನ ವಾಗ್ದೇವಿಯ ಶಬ್ದ ಭಾಂಡಾರದಿಂದ ಉದಿಸಿದ ಕವಿ ನಾನು.
ತಾವೆಲ್ಲ ಎಲ್ಲರೂ ಓದಿಲ್ಲ, ಎಲ್ಲರೂ ಕೇಳಿರೋದಿಲ್ಲ. ಆದ್ರೆ ಯಾರು ಓದ್ತಾರೆ, ಯಾರು ತಿಳ್ಕೊಂಡಿರ್ತಾರೆ, ಯಾರು ಕೇಳಿರ್ತಾರೆ, ಅವರೆಲ್ಲರಿಗೆ ಗದಾಯುದ್ಧ ಹೇಗಿದೆ ಅಂದ್ರೆ, ಆ ಗದಾ ಯುದ್ಧದೊಳಗ, ಆ ಗದಾ ಯುದ್ಧ ಕಾವ್ಯದೊಳಗ ಗದಾ ಶಬ್ದದಂತೇನೆ ಆ ಕೃತಿಯಲ್ಲಿನೂ ಸಹಿತ ಶಬ್ದಗಳು ಗರ್ಜಿಸುತ್ತವೆ. ಅಷ್ಟು ಸ್ಫೂರ್ತಿದಾಯಕವಾದ, ಶಕ್ತಿದಾಯಕವಾದ, ಜೀವ ತುಂಬಿದ ಶಬ್ದ ಭಾಂಡಾರವನ್ನ ರನ್ನ ಇವತ್ತು ಬಳಸ್ತಾರೆ. ಅಂತ ಒಬ್ಬ ಶ್ರೇಷ್ಠ ಕವಿ ನಮ್ಮ ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ಮುಧೋಳ್ ಭಾಗದೊಳಗ ಇದ್ದ ಅನ್ನೋದೇ ನಮ್ಗ ಅಭಿಮಾನ. ಈಗ ಸ್ವಲ್ಪ ಕಡಿಮೆ ಆಗೈತಿ. ಕೆ ಪಿ ನಾಡಗೌಡ್ರು, ಮುಧೋಳ ಎಂ ಎಲ್ ಎ ಅವರು ನಮ್ಮ ವಿಧಾನಸಭೆಯೊಳಗ ರನ್ನನ ಗದಾಯುದ್ಧದ ಕೆಲವು ಮಾತುಗಳನ್ನ ಹೇಳಿದಾಗ, ಕೆಲವು ಅವನ ನುಡಿಗಳನ್ನ ಪುನರುಚ್ಚಾರ ಮಾಡಿದಾಗ ವಿಧಾನಸೌಧವೇ ನಡಿಗೆ ಹೋಗ್ತಿತ್ತು ಅನ್ನುವಂತ ಮಾತನ್ನ ಹೇಳ್ತಾರೆ. ಅಂದ್ರೆ ರಾಜಕೀಯ ಜನರಿಗೂ ಸಹಿತ ಯಾವ ಮಟ್ಟದ ಪರಿಣಾಮವನ್ನ ರನ್ನನ ಭಾಷೆ, ರನ್ನನ ಸಾಹಿತ್ಯ, ರನ್ನನ ಕೊಡುಗೆ ಪರಿಣಾಮ ಬೀರಿತ್ತು ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ಉತ್ತರ ಕರ್ನಾಟಕದ ಜನ ನಾವು ನಿಜವಾಗಿಯೂ ಬಹಳ ಭಾಗ್ಯಶಾಲಿಗಳು. ಏನ್ರಿ ನಮ್ಮ ಸಂಪತ್ತು ಅಂದ್ರ, ಕನ್ನಡ ಭಾಷೆಗೆ ನಾವು ನೀಡಿರ್ತಕ್ಕಂಥ ಕೊಡುಗೆ ಅಂದ್ರ ಪಂಪ, ರನ್ನ, ಪೊನ್ನ, ಚಾಮರಸ, ದುರ್ಗಸಿಂಹ, ಕುಮಾರವ್ಯಾಸ ಇವರೆಲ್ಲ ನಮ್ಮ ಕರ್ನಾಟಕವನ್ನ ಶ್ರೀಮಂತಗೊಳಿಸಿದ್ದಾರೆ. ಕನ್ನಡ ಸಾರಸ್ವತ ಲೋಕಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರು ಮಾತ್ರ ನಾವು ಬರೇ ಇತಿಹಾಸ ಹೇಳ್ತೇವೆ ಅಂತಲ್ಲ, ನಮ್ಮ ಭಾರತದೊಳಗ ಆಧುನಿಕ ಸಾಹಿತ್ಯದೊಳಗ ಯಾರೆಲ್ಲ ಹೇಳ್ರಿ, ವಚನ ಸಾಹಿತ್ಯ ಕ್ಷೇತ್ರವನ್ನ ತೆಗೆದುಕೊಂಡ್ರೆ ಅನುಭವ ಮಂಟಪದ ಒಟ್ಟು ಶರಣರು ಸಾಹಿತಿಗಳ, ಬಸವಣ್ಣವ್ರನ್ನ ಹಿಡಿದು ಮಾದರ ಚೆನ್ನಯ್ಯನವರೆಗೆ ಯಾರು ಎಷ್ಟು ಬಂದಿದಾರ ಅವರೆಲ್ಲರೂ ಶ್ರೇಷ್ಠ ಸಾಹಿತಿಗಳು. ತಮ್ಮ ಭಾಷೆಯ ಅಭಿವ್ಯಕ್ತಿ ಮೂಲಕ ಸಮಾಜವನ್ನೇ ಪರಿವರ್ತನೆ ಮಾಡುವಂತ ಪ್ರಯತ್ನ ಪಟ್ಟರು. ನಂತರದ ಅವಧಿ ಆಧುನಿಕ ಸಾಹಿತ್ಯಕ್ಕೆ ನಾವು ಬಂದಾಗ ತಮಗೆಲ್ಲರಿಗೂ ಗೊತ್ತಿದೆ, ಆರ್ ಸಿ ಹಿರೇಮಠರಾಗ್ಲಿ, ಸದಾಶಿವ ಒಡೆಯರಾಗ್ಲಿ, ಚನ್ನವೀರ್ ಕಣವಿ ಆಗ್ಲಿ, ಗಿರಡ್ಡಿ ಗೋವಿಂದರಾಜ್ ಅವರಾಗ್ಲಿ, ಕೀರ್ತಿ.
ಕುರ್ತಕೋಟಿಯವರಾಗ್ಲಿ, ಇವರೆಲ್ಲ ನಮ್ಮ ಕನ್ನಡ ಸಾರಸ್ವತ ಲೋಕವನ್ನ ಶ್ರೀಮಂತಗೊಳಿಸಿದವರು. ಇವರಿಗೆಲ್ಲ ಪ್ರೇರಣೆ ಅಂದ್ರೆ ರನ್ನನಂತ ಅದ್ಭುತವಾಗಿರ್ತಕ್ಕಂಥ ಸಾಹಿತಿಗಳು, ಅದ್ಭುತವಾಗಿರ್ತಕ್ಕಂಥ ರತ್ನಗಳು. ಅಂತ ರತ್ನನ ಹೆಸರಿನಲ್ಲಿ ಇವತ್ತ ಉತ್ಸವವನ್ನ ಮಾಡ್ತಾ ಇದ್ದೀವಿ ನಾವೆಲ್ಲ. ಇವತ್ತು ಈ ರಾತ್ರಿ ಹತ್ತು ಗಂಟೆ ಕೂತು ರನ್ನನನ್ನ ನೆನೆಸ್ತಾ ಅಭಿಮಾನವನ್ನ ಅಭಿವ್ಯಕ್ತ ಮಾಡಿ ಇಷ್ಟು ಹುರುಪಿನಿಂದ ನಾವು ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವಲ್ಲ, ಈ ಆಚರಣೆ ಮಾಡುವಂತ ಆ ಒಂದು ನಿರ್ಣಯ ಮಾಡಿರ್ತಕ್ಕಂಥ ತಿಮ್ಮಾಪುರ ಅವ್ರಿಗೆ ಹಾಗೂ ಅವರೆಲ್ಲ ಶಾಸಕ ಬಂಧುಗಳಿಗೆ ನಾನು ಅಭಿನಂದಿಸ್ತೇನೆ. ಎಲ್ಲೂ ಹಿಂಗ ಉತ್ಸವ ಆಗೋದಿಲ್ಲ ನೋಡ್ರಿ. ನೀವು ರನ್ನನ ಬಗ್ಗೆ ಮಾತನಾಡುವಾಗ ರನ್ನನ ಬಗ್ಗೆ ನಾವು ನಮ್ಮ ಅಭಿಮಾನ ಅಭಿವ್ಯಕ್ತಗೊಳಿಸುವಂತ ಸಂದರ್ಭದೊಳಗ ಇಷ್ಟು ಶಾಂತವಾಗಿ ಕೂತಿದ್ದೀರಿ, ಇಷ್ಟು ರಾತ್ರಿ ಆದ್ರೂ. ಇದಕ್ಕಿಂತ ಏನು ಬೇಕು? ಕನ್ನಡ ಸಾರಸ್ವತ ಲೋಕ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಬಹುದೊಡ್ಡ ಎತ್ತರಕ್ಕೆ ಏರ್ತದೆ, ಏರ್ಲಿ. ಆಗಲೇ ತಾಯಿ ಹೇಳ್ತಾ ಇದ್ಲು, ಮಾನಿಟರ್ ಮಾಡುವವರು, ಈ ಕಾರ್ಯಕ್ರಮ ನಡೆಸುವವರು, ಕನ್ನಡ ಭಾಷೆ ಇಪ್ಪತ್ತರೊಳಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಅದು ಕುವೆಂಪು ಇರ್ಲಿ, ಅದು ಬೇಂದ್ರೆ ಇರ್ಲಿ, ಅದು ಕಾರ್ನಾಡ್ ಇರ್ಲಿ, ಅದರ ಜೊತೆಗೆ ಚಂದ್ರಶೇಖರ್ ಕಂಬಾರ್ ಇತ್ತೀಚಿನ ದಿವಸಗಳಲ್ಲಿ ಇರ್ಲಿ, ಮಾಸ್ತಿಯವರು ಇರ್ಲಿ, ಇವರೆಲ್ಲರನ್ನ ನಾವು ಮತ್ತೆ ಮತ್ತೆ ನೆನಪಿಸಿಕೊಂಡು ನಮ್ಮ ಕನ್ನಡ ನಾಡಿಗೆ ಅವರ ಕೊಡುಗೆ, ಅವರು ನಮ್ಮ ದೇ ನಮ್ಮ ನಾಡಿನವರು ಅನ್ನುವಂತ ಆ ಹೆಮ್ಮೆ ನಮಗೆ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ತಮ್ಮೆಲ್ಲರಿಗೆ ನಮಸ್ಕರಿಸಿ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯರಿಗೆ ನನ್ನ ಕೃತಜ್ಞತೆ ಹೇಳಿ.